ಏನಿವತ್ತು ಸ್ವತಂತ್ರ ಉದ್ಯಾನವನ ಅಂದ್ರೆ ಫ್ರೀಡಂ ಪಾರ್ಕ್ ಮುಂಭಾಗ ಚಾಲಕರುಗಳು ಖಾಲಿ ಪಾತ್ರೆ ಮತ್ತೆ ಕಪ್ಪು ಪಟ್ಟಿ ಧರಿಸಿ ತಮ್ಮ ಅಳಲನ್ನ ತೋಡ್ಕೊಳ್ಳುವಂತ ನಿಟ್ಟಿನಲ್ಲಿ ಬಂದಿದ್ದೀವಿ. ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬೇಕು. ಇದೇ ವಾರದಲ್ಲಿ ಸರಿಸುಮಾರು ಮೂರರಿಂದ ನಾಲ್ಕು ಜನ ಆತ್ಮಹತ್ಯೆಗಳನ್ನ ಮಾಡ್ಕೊಂಡಿದ್ದಾರೆ ಚಾಲಕರು. ಯಾವ ಮಟ್ಟಕ್ಕೆ ಚಾಲಕರ ಪರಿಸ್ಥಿತಿ ಇವತ್ತಿದೆ ಅಂತಂದ್ರೆ, ಒಂದು ಆಟೋದಲ್ಲಿ ಒಬ್ಬ ಚಾಲಕ ನೇಣಾಕೊಳ್ತಾನೆ ಅಂತಂದ್ರೆ ಆತನ ಮನಸ್ಸು ಇನ್ನೆಷ್ಟರ ಮದಕ್ಕೆ ನೊಂದಿರಬೇಕು, ಮತ್ತೆ ಅವನ ಸಮಸ್ಯೆಗಳು ಎಷ್ಟೇ ಇರಬೇಕು. ಬರೀ ಆ ಒಬ್ಬ ಆಟೋ ಚಾಲಕ ಏನೋ ಧೈರ್ಯ ಮಾಡಿ ಜೀವನನೇ ಸಾಕು ಅನ್ನೋ ಮಟ್ಟದಲ್ಲಿ ಆತ ಸೂಸೈಡ್ ಮಾಡ್ಕೊಂಡು, ಬಟ್ ಆ ರೀತಿ ಲಕ್ಷಾಂತರ ಜನ ಚಾಲಕರುಗಳು ಇವತ್ತು ಪ್ರತಿನಿತ್ಯ ಸಾವು ನೋವನ್ನೆಲ್ಲ ಬದುಕ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಈ ಕಡೆ ದುಡಿಮೆ ಇಲ್ಲ. ದುಡಿಮೆ ಇಲ್ದಲೇ ಇರುವಂತಹ ಒಂದು ಸನ್ನಿವೇಶದಲ್ಲಿ ಮಕ್ಕಳುಗಳದ್ದು ಎಜುಕೇಷನ್ನು ಅಥವಾ ಕುಟುಂಬದಲ್ಲಿರ್ತಕ್ಕಂಥ ವಯಸ್ಸಾದಂಥ ತಂದೆ ತಾಯಿಗಳಿಗೆ ಹಾಸ್ಪಿಟಲೈಸ್ಡು, ಇನ್ನೂ ಅನೇಕ ಸಮಸ್ಯೆಗಳು, ಚಾಲಕನ ಗಾಡಿ ಒಂದು ಇ ಎಮ್ ಐಗಳಾಗಿ ಇನ್ನೂ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇದನ್ನ ಬಗೆಹರಿಸಬೇಕು ಅಂತಂದ್ರೆ ಒಂದು ದುಡಿಮೆ ಇರಬೇಕು. ಈ ದುಡಿಮೆ ಇಲ್ದಿರುವಂಥ ಕಾರಣಕ್ಕೆ ಪ್ರತಿಯೊಬ್ಬ ಚಾಲಕನು ಕೂಡ ನೊಂದು ಬೀಳ್ತಾ ಇದ್ದಾನೆ. ಕಾರಣ ಏನಪ್ಪಾ ಅಂತಂದ್ರೆ ಇವತ್ತು ಕಾನೂನು ಬಾಹಿರವಾಗಿರ್ತಕ್ಕಂಥ ಸಂಸ್ಥೆಗಳು ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಕಾನೂನು ಬಾಹಿರ ಅಂತೇಳಿ ಮಾನ್ಯ ಸಚಿವರು ಹೇಳಿದ್ದಾರೆ, ಆರ್ ಟಿ ಒ ಅಧಿಕಾರಿಗಳು ಹೇಳಿದ್ದಾರೆ. ಬಟ್ ಆದ್ರೆ ಆ ಒಂದು ಇಲ್ಲಿಗಲ್ ಸಂಸ್ಥೆಗಳನ್ನ ನಿಲ್ಲಿಸುವಂತ ನಿಟ್ಟಿನಲ್ಲಿ ಇವ್ರು ಯಾರು ಕೂಡ ಒಂದು ಧೈರ್ಯವನ್ನೇ ಮಾಡ್ತಾ ಇಲ್ಲ. ಯಾಕೆ ಧೈರ್ಯ ಮಾಡ್ತಾ ಇಲ್ಲ ಅಂತಂದ್ರೆ ಅವರು ಇಲ್ಲಿಗಲ್ ಸಂಸ್ಥೆಗಳಿಂದ ಪಡ್ಕೊಂಡಿರ್ತಕ್ಕಂಥ ಎಂಜಲ ಕಾಸು, ಆ ಎಂಜಲ ಕಾಸಿನ ಮಹಿಮೆ ಇವತ್ತು ಆ ಸಂಸ್ಥೆಗಳು ರಾಜಾರೋಷವಾಗಿ ದುಡಿಮೆಗಳನ್ನ ಮಾಡ್ತಾ ಇದೆ. ಬಟ್ ಇವತ್ತು ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ತೆರಿಗೆ ಕಟ್ಟುವುದರ ಮುಖಾಂತರ ಗಾಡಿಗಳಿಗೆ ಇನ್ಶೂರೆನ್ಸು, ಆರ್ ಟಿ ಒ ಪರ್ಮಿಟ್ಗಳು ಮತ್ತೆ ಟ್ಯಾಕ್ಸು ಪ್ರತಿಯೊಂದು ಕೂಡ ಕಟ್ಕೊಂಡು ಪ್ರತಿನಿತ್ಯ ದುಡಿಮೆ ಮಾಡ್ಕೊಂಡು ಸರ್ಕಾರದ ಅಧೀನದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥ ಚಾಲಕರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಯಾರೋ ಒಬ್ಬ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಯಾವುದೋ ಒಂದು ಗುಜರಿ ಗಾಡಿಗಳನ್ನ ತಂದು ಇಲ್ಲಿ ದುಡಿಮೆಗಳನ್ನ ಮಾಡ್ಕೊಂಡು ತೊಂದರೆಗಳನ್ನ ಕೊಡೋದ್ರ ಮುಖಾಂತರ ಈ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಇವತ್ತು ಚಾಲಕರು ದುಡಿಮೆ ಇಲ್ದಲೆ ಒಂದು ಕಡೆ ಸಾಯ್ತಾ ಇದ್ರೆ ಅವ್ನು ಯಾರೋ ಒಬ್ಬ ಅವಿವೇಕಿ, ಅವ್ನು ಯಾರೋ ಒಬ್ಬ ಅವಿವೇಕಿ ಹೋಗಿ ಆಟೋನ ಮಾರಿ ಒಂದು ಬೈಕ್ ತಗೊಳ್ರಿ, ನಿಮ್ಮ ದುಡಿಮೆ ಎಷ್ಟಾಗುತ್ತೆ ನೋಡಿ ಅಂತೇಳಿ ಪ್ರಚೋದನೆ ಕೊಡೋದ್ರ ಮುಖಾಂತರ ಹೆಣ್ಣು ಮಕ್ಕಳನ್ನ ಗಾಡಿಗಳಲ್ಲಿ ಕುಂಡಿಸ್ಕೊಂಡು ಓಡಿಸೋದ್ರ ಮುಖಾಂತರ ಅವನು ಈ ರೀತಿ ದರ್ಪಗಳನ್ನ ತೋರಿಸೋದ್ರ ಮುಖಾಂತರ ಚಾಲಕರ ಒಂದು ನೋವನ್ನ ಮತ್ತಷ್ಟು ಹೆಚ್ಚುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವ್ಯಾವು ಕೂಡ ಈ ಅಧಿಕಾರಿಗಳಿಗೆ ಅಥವಾ ಡಿಪಾರ್ಟ್ಮೆಂಟ್ಗೆ ಯಾವುದು ಕೂಡ ಕಣ್ಣು ಕಾಣಿಸ್ತಾ ಇಲ್ಲ. ಸರ್ಕಾರದ ಅಧಿಕಾರದಲ್ಲಿರ್ತಕ್ಕಂಥ ಆರ್ ಟಿ ಒ ಅಧಿಕಾರಿಗಳಿಗೆ ಕಣ್ಣು ಕಾಣಿಸ್ತಾ ಇರೋಂಥದ್ದು ಗಾಡಿ ಮೇಲೆ ತಮ್ಮ ಒಂದು ಅಭಿಮಾನ ವ್ಯಕ್ತಪಡಿಸ್ತಕ್ಕಂಥ ಗಾಡಿ ಮೇಲೆ ಇರ್ತಕ್ಕಂಥ ಸ್ಟಿಕ್ಕರ್ಸ್ಗಳು, ಸ್ಟಿಕ್ಕರ್ಗಳು ಹಾಕಿರುವಂಥ ಗಾಡಿ ಮೇಲೆ ಪೆನಲ್ಟಿ ಹಾಕ್ತೀವಿ ಅಂತ ಹೇಳ್ತೀರಾ. ಗಾಡಿಗಳಿಗೆ ಎಮಿಷನ್ ಚೆಕ್ ಮಾಡೋದು ಚೆಕ್ ಮಾಡ್ರಿ, ನಿಮ್ಮ ಅಧೀನಕ್ಕೆ ಬರ್ತಕ್ಕಂಥ ಚೆಕ್ ಮಾಡ್ರಿ. ಅದು ಬರೀ ಆಟೋ ಚಾಲಕ ಮತ್ತೆ ಕ್ಯಾಬ್ ಚಾಲಕ, ಬರೀ ಗೂಡ್ ಚಾಲಕನ ಮಾತ್ರ ನಿಮಗೂ ಮಾತ್ರ ಸೀಮಿತ ಪಟ್ಟಿಲ್ಲ. ಕಾರಣ.
ಏನು ಫ್ರೀಡಂ ಪಾರ್ಕ್ ಬಳಿ ಎಲ್ಲ ನೊಂದಿರೋಂಥ ಚಾಲಕರುಗಳು ಇವತ್ತು ಕಪ್ಪು ಬಟ್ಟೆನ ಧರಿಸಿ ಒಂದು ಖಾಲಿ ಪಾತ್ರೆ, ನಮ್ಮ ಪರಿಸ್ಥಿತಿ, ನಮ್ಮ ಮನೆಯ ಪರಿಸ್ಥಿತಿ ಈ ರೀತಿ ಆಗಿದೆ ಸಚಿವರೇ, ನಿಮ್ಮ ಆರ್ ಟಿ ಒ ಅಧಿಕಾರಿಗಳಿಗೆ ಉಗಿದು ಸ್ವಲ್ಪ ಬುದ್ಧಿನ ಹೇಳಿ ಕರೆದು ಯಾರೋ ಎಂದ್ಲು ಕಾಸುಗಳು ಕೊಡೋ ಅಂತ ಆನ್ಲೈನ್ ಸಂಸ್ಥೆಗಳಿಗೆ ಬಕೆಟ್ ಹಿಡಿದಿಲ್ದಿರ ಕರ್ತವ್ಯನ ಅಚ್ಚುಕಟ್ಟಾಗಿ ಮಾಡಿ ಅಂತ ಹೇಳಿ ತಿಳಿಸ್ಬೇಕು ನೀವು ಅಂತ ಹೇಳಿ ಇವತ್ತು ನಾವು ಈ ಒಂದು ಕಪ್ಪು ಬಟ್ಟೆನ ಧರಿಸಿ ಖಾಲಿ ಪಾತ್ರೆ ಚಳುವಳಿನ ಮಾಡ್ತಾ ಇರೋಂಥದ್ದು ಫ್ರೀಡಂ ಪಾರ್ಕ್ನಲ್ಲಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಚಾಲಕರ ಸಾವುಗಳು ಜಾಸ್ತಿ ಆಗ್ತಾ ಇದೆ. ಸಾಲ ಮಾಡ್ಕೊಂಡು ಹೊರಗಡೆ ಆ ಸಾಲನ ತೀರ್ಸಕ್ಕಾಗ್ದಲೆ ಸಾಯ್ತಾ ಇದ್ದಾರೆ, ಇ ಎಂ ಐಗಳನ್ನ ಕಟ್ಟಕ್ಕಾಗ್ದಿರ ಸಾಯ್ತಾ ಇದ್ದಾರೆ, ಗಾಡಿ ಡಾಕ್ಯುಮೆಂಟ್ಗಳನ್ನ ರನ್ನಿಂಗ್ ಮಾಡೋಕ್ಕಾಗ್ದಿರ ಸಾಯ್ತಾ ಇದ್ದಾರೆ. ಯಾಕೆ ಸಾವೇ ಒಂದು ಕೊನೆಯ ಒಂದು ಪ್ರಶ್ನೆಯಾಗಿ ಇವತ್ತು ಉಳಿದಿದೆ. ಈ ಸಾವಿಗೆ ನೇರವಾದ ಹೊಣೆ ರಾಮಲಿಂಗಾರೆಡ್ಡಿ ಸಾಹೇಬರು. ಏನು ನಿಮ್ಮ ಒಂದು ಸರ್ಕಾರದ ಅಧಿಕಾರಿಗಳು ಅಂತ ನೇಮಕ ಮಾಡ್ಕೊಂಡಿದ್ದೀರಾ, ಅವರ ಒಂದು ನಿರ್ಲಕ್ಷ್ಯತನದಿಂದ ಈ ಒಂದು ಚಾಲಕರ ಸಾವಿಗೆ ನೇರವಾದ ಹೊಣೆ ನೀವಾಗಿರ್ತೀರ. ಏಕೆಂದ್ರೆ ಇತ್ತೀಚೆಗಷ್ಟೇ ನೋಡ್ಕೊಂಡ್ರೆ ಬೇಜಾರಾಗುತ್ತೆ. ಮನೆಯಲ್ಲಿ ಚಾಲಕ ಹೊರಗಡೆ ಆಟೋದಲ್ಲಿ ಬಾಡಿಗೆ ಇಲ್ಲ ಅಂತ ಆಟೋದಲ್ಲಿ ನೇಣಾಕೊಂಡ್ರೆ ಕೆಲವು ಫ್ಯಾಮಿಲಿಗಳು ತನ್ನ ಹೆಂಡತಿ ಕುಟುಂಬ ಸಮೇತ ಅನ್ನದಲ್ಲಿ ವಿಷಾನ ಕಲಿಸ್ಕೊಂಡು ಹಾಸ್ಪಿಟ್ಲ್ ಸೇರುವಂಥ ವ್ಯವಸ್ಥೆಗಳು ಇದೇ ತಿಂಗಳಲ್ಲಿ ನಾಲ್ಕರಿಂದ ಐದು ಕೇಸ್ಗಳಾಗಿದೆ. ಇದರ ಒಂದು ವಿಚಾರವಾಗಿ ಯಾವುದೇ ಒಬ್ಬ ಸಾರಿಗೆ ಅಧಿಕಾರಿ ಇರ್ಬೋದು ಅಥವಾ ಯಾವುದೇ ಸಾರಿಗೆ ಸಚಿವರು ಇರ್ಬೋದು, ಯಾರು ಕೂಡ ಇದರ ವಿಚಾರವಾಗಿ ಒಂದು ಸ್ಟೇಟ್ಮೆಂಟು ಕೂಡ ಕೊಡ್ಲಿಲ್ಲ. ಯಾಕೆಂದ್ರೆ ಇದೆಲ್ಲದಕ್ಕೂ ಕೂಡ ಮಾರಕವಾಗಿ ಇರುವಂಥದ್ದೇ ಬೈಕ್ ಟ್ಯಾಕ್ಸಿ. ಯಾಕೆ ಈ ಬೈಕ್ ಟ್ಯಾಕ್ಸಿನ ನೀವು ನಿಲ್ಸಕ್ಕಾಗ್ತಾ ಇಲ್ಲ? ನಿನ್ನೆ ಮೊನ್ನೆ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಟಿರೋ ಸಾರಿಗೆ ಸಚಿವರಿಗೆ ಆಟೋಗಳ ಮೇಲೆ, ಕ್ಯಾಬ್ಗಳ ಮೇಲೆ ಒಂದು ಆಗ್ತಾ ಇರೋ ಅಂತ ಯಾವುದೋ ಫಿಲಮ್ ಆಕ್ಟರ್ಸ್ ಫೋಟೋ ಮತ್ತೆ ನಾಲ್ಕು ಬರವಣಿಗೆಗಳು ನಿಮಗೆ ಕಾಣಿಸ್ತಾ ಇದೆ. ಅದು ಪ್ರಚೋದನಕಾರಿಯಾದ ಹೇಳಿಕೆನ ನೀವು ಕೊಡ್ತಾ ಇದ್ದೀರಾ ಅಂತ ನಿಮ್ಮ ಗಾಡಿಗಳನ್ನ ಸೀಸ್ ಮಾಡ್ತೀವಿ ಅಂತ ಹೇಳಿ ಹೇಳಿಕೆನ ನೀವು ಪತ್ರಿಕೆಗಳಲ್ಲಿ ಕೊಡ್ತೀರಾ ಅಂದ್ರೆ, ಇದೇ ಬೈಕ್ ಟ್ಯಾಕ್ಸಿ ಅವನು ಇಲ್ಲಿಗಲ್ ಆಗಿ ನಾನು ನಡೆಸ್ತಾ ಇದ್ದೀನಿ ಅಂತ ರಾಜಾರೋಷವಾಗಿ ಮಾಡ್ತಾ ಇದ್ದಾನೆ. ಅದರಿಂದ ಎಷ್ಟೋ ನಮ್ಮ ನಾಡಿನ ಹೆಣ್ಣು ಮಕ್ಕಳು ರೇಪ್ ಅಟೆಂಡ್ ಮಾಡೋ ಅಂಥದ್ದೆಲ್ಲ ಮಾಡಿದ್ದಾರೆ. ಇದೆಲ್ಲ ಯಾಕೆ ನಮ್ಮ ಅಧಿಕಾರಿಗಳಿಗೆ, ಸಾರಿಗೆ ಸಚಿವರು ಕಾಣಿಸ್ತಾ ಇಲ್ಲ ಅಂತ ಗೊತ್ತಿಲ್ಲ. ದಯವಿಟ್ಟು ಸಾರಿಗೆ ಸಚಿವರು ಮತ್ತೆ ಸಾರಿಗೆ ಅಧಿಕಾರಿಗಳು ನೀವು.